ಮಳೆ ಸೀಸನ್ಸ್ ಬಂತು ಅಂದರೆ ಯೂಶ್ವಲಿ ನಮಗೆ ಡೆಂಘೀ ಕೇಸಸ್ಸು ಲಾಸ್ಟ್ ಟೂ ಇಯರ್ಸ್ಗೆ ಕಂಪೇರ್ ಮಾಡಿದ್ರೆ ಶೇಕಡ ಎಪ್ಪತ್ತು ಪರ್ಸೆಂಟು ಅಧಿಕ ಡೆಂಘೀ ಕೇಸಸ್ಸು ಕಮ್ಮಿ ಆಗಿದೆ. ಅದರಲ್ಲಿ ಭಾಳ ಮುಖ್ಯವಾಗಿ ನಾವು ಆಚರಣೆ ಮಾಡಿರ್ತಕ್ಕಂಥದ್ದು ನಮ್ಮ ಸ್ಟೇಟ್ ಹೆಡ್ ಕ್ವಾರ್ಟರ್ಸಿಂದ ಕಂಪಲ್ಸರಿಯಾಗಿ ನಾವು ಫ್ರೈಡೇ ಡ್ರೈ ಡೇ ಆ್ಯಕ್ಟಿವಿಟಿ, ಒಣ ದಿನವನ್ನು ಆಚರಣೆ ಮಾಡಬೇಕು ಪ್ರತಿ ಶುಕ್ರವಾರ ಅನ್ನತಕ್ಕಂಥದ್ದೇನಿದೆ ಅದನ್ನು ನಾವೆಲ್ಲ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಮತ್ತು ಹಿಂದೆ ಎರಡು ವರ್ಷದಲ್ಲಿ ಎಲ್ಲಿ ಡೆಂಗ್ಯೂ ಪ್ರಕರಣಗಳು ಕಂಡುಬಂದಿದ್ವು ಅಂಥ ಇದರಲ್ಲಿ ಮನೆ ಮನೆಗೆ ಭೇಟಿ ನೀಡತಕ್ಕಂಥದ್ದು, ಮತ್ತು ಏಡಿಸ್ ಈಜಿಪ್ಟಿ ಲಾರ್ವೆ ಅಲ್ಲಿ ಶೇಕಡ ಅಲ್ಲಿ ಉತ್ಪತ್ತಿ ಆಗದಲೇ ರೀತಿಯಲ್ಲಿ ನಾವು ಒಣ ದಿನವನ್ನು ಆಚರಣೆ ಮಾಡ್ತಕ್ಕಂಥದ್ದು, ಮತ್ತು ಮನೆ ಮನೆಗೆ ಭೇಟಿ ನೀಡಿ ವಿಶೇಷವಾಗಿ ಎಲ್ಲಿ ಅವರು ಶೇಖರಣೆಯನ್ನು ಮಾಡಿರ್ತಾರೆ ಅಲ್ಲಿ ವಾಟರ್ ಸಪ್ಲೈ ಇದೆಯಾ ಇಲ್ವಾ ಅನ್ನೋದನ್ನು ನಾವು ದೃಢೀಕರಿಸ್ಕೊಂಡು ಡ್ರೈ ಡೇ ಆ್ಯಕ್ಟಿವಿಟೀಸ್ಗೆ ನಾವು ಸೆನ್ಸಿಟೈಸ್ ಮಾಡ್ತಾ ಇದ್ದೀವಿ. ಜೊತೆಗೆ ಡೆಂಘೀ ಯಾವ್ದಾದ್ರು ಒಂದು ಪ್ರಕರಣ ಬಂದರೂ ಸಹ ನಾವು ಸಂಪೂರ್ಣವಾಗಿ ಆ ಒಂದು ಪ್ರಕರಣವನ್ನು ನಾವು ಟ್ರ್ಯಾಕ್ ಮಾಡಿ ಸಂಪೂರ್ಣವಾಗಿ ಗುಣ ಆಗತಕ್ಕಂಥದ್ದು ತನಕನೂ ನಮ್ಮ ಸಂಬಂಧಿಸಿದ ವೈದ್ಯಾಧಿಕಾರಿಗಳು ಮತ್ತು ನನ್ನೂ ಒಳಗೊಂಡಂತೆ ನಾವು ಆರ್ ಆರ್ ಟಿ ಟೀಮನ್ನು ಮಾಡ್ಕೊಂಡಿದ್ದೀವಿ. Concerned programme officer, district malaria officer ಇದ್ದಾರೆ, ಅವರು ಅದನ್ನು ಟ್ರ್ಯಾಕ್ ಮಾಡ್ತಾ ಇದ್ದೀವಿ. ಜೊತೆಗೆ ಒಂದು ಡೆಂಘೀ ಕೇಸ್ ಬಂದರೆ ಆ ಮನೆಯ ಸುತ್ತಮುತ್ತಲಿನ ಸುಮಾರು ನೂರೈವತ್ತು ಮನೆ, ಅಂದರೆ that comes to around nearly about seven fifty to eight hundred population, ಅವರಿಗೆ ಮನೆಗೆ ಭೇಟಿ ನೀಡಿ ಏನಾದ್ರು ಜ್ವರ ಇದೆಯಾ ಅಥವಾ ಡೆಂಘೀ ಜ್ವರಕ್ಕೆ ಸಂಬಂಧಪಟ್ಟ ಹಾಗೆ ಲಕ್ಷಣಗಳು ಇದೆಯಾ ಅಥವಾ ಇತರ ಜ್ವರಕ್ಕೆ ಸಂಬಂಧಪಟ್ಟ ಹಾಗೆ ಚಿಕನ್ ಗಿನ್ಯಾ ಇರ್ಬೋದು ಅಥವಾ ಮಲೇರಿಯಾ ಇರ್ಬೋದು, ಆ ಥರದ್ದು ರೋಗ ಲಕ್ಷಣಗಳಿದ್ರೆ ಅವರಿಗೆ ತಕ್ಷಣವೇ ನಾವು ರಕ್ತ ಪರೀಕ್ಷೆಯನ್ನು ಮಾಡಿಸ್ತಾ ಇದ್ದೀವಿ ಮತ್ತು ಇಮಿಡಿಯೇಟಾಗಿ ಟ್ರೀಟ್ಮೆಂಟ್ ಮಾಡ್ತಾ ಇದ್ದೀವಿ. ಜೊತೆಗೆ ನಾವು ಡಿ ಸಿ ಸರ್ ಮೂಲಕ ಕೆ ಪಿ ಎಮ್ ಎ ಡಿಯಲ್ಲಿ ಬೇರೆ ಯಾವುದೇ ಜ್ವರ ಪ್ರಕರಣಗಳು, ಡೆಂಘೀ ಪ್ರಕರಣಗಳು ಈವನ್ ಪ್ರೈವೇಟಲ್ಲೂ ಸಹ ಅಡ್ಮಿಟ್ ಆದರೆ ಅವರು ನಮಗೆ ರಿಪೋರ್ಟ್ ಮಾಡ್ತಾರೆ. ಅದನ್ನು ನಮ್ಮ ಡಿಸ್ಟ್ರಿಕ್ಟ್ ಸರ್ವೇಲೆನ್ಸ್ ಆಫೀಸರು ಮತ್ತು ಡಿಸ್ಟ್ರಿಕ್ಟ್ ಮಲೇರಿಯಾ ಆಫೀಸರು ರೇ ನೇರವಾಗಿ ಮಾನಿಟ್ರ್ ಮಾಡ್ತಾ ಇದ್ದಾರೆ. ನಾನು ಸಹ ಅದು ಮಾನಿಟ್ರ್ ಮಾಡಿ ಪ್ರೈವೇಟ್ನಲ್ಲಿ ರಿಪೋರ್ಟ್ ಆಗ್ತಿರೋ ಕೇಸ್ಗಳಿಗೂ ಸಹ ನಾವು ಫೀಲ್ಡ್ ಸರ್ವೇಲೆನ್ಸ್ ಆ್ಯಕ್ಟಿವಿಟೀಸನ್ನು ಇಂಟೆನ್ಸಿಫೈ ಮಾಡಿರೋ ಹಿನ್ನೆಲೆಯಲ್ಲಿ ಈ ವರ್ಷದಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಡೆಂಘೀ ಇಳಿಮುಖ ಆಗ್ತಾ ಇದೆ. ಅದಕ್ಕೆ ಮಾಧ್ಯಮಗಳಲ್ಲೂ ಸಹ ಪ್ರಿಂಟ್ ಮೀಡಿಯಾ ಮತ್ತು ವಿಜುವಲ್ ಮೀಡಿಯಾಗಳಲ್ಲೂ ರೆಗ್ಯುಲರ್ ಆಗಿ ಈ ಡೆಂಘೀ ಅವೇರ್ನೆಸ್ಸು ಮತ್ತು ಮಲೇರಿಯಾನ ಯಾವ ರೀತಿ ನಾವು ಪ್ರಿವೆಂಟ್ ಮಾಡ್ಬೋದು ಮತ್ತು ಓವರಾಲ್ ಫೀವರ್ ಕೇಸಸನ್ನು ಯಾವ ರೀತಿ ನಾವು ಕಮ್ಮಿ ಮಾಡ್ಬೋದು ಅನ್ನತಕ್ಕಂಥದ್ದು ಜನಜಾಗೃತಿಯನ್ನು ಮೂಡಿಸೋ ಮೂಲಕ ಕಮ್ಯುನಿಟಿ ಅವೇರ್ನೆಸ್ಸು ಬಂದಿರೋ ಹಿನ್ನೆಲೆಯಲ್ಲಿ ಸಾಕಷ್ಟು ಗಣನೀಯವಾಗಿ ಡೆಂಘೀ ಪ್ರಕರಣಗಳು ಕಮ್ಮಿ ಆಗಿದೆ.